ಎಲ್ಲ ಭಗವದ್ಭಕ್ತರು ಕೂಡ ಯಾವುದೇ ವಿಭೇದ ಇಲ್ಲದೇ ಇದ್ದಂತೆ, ಯಾವ ಜಾತಿಯ, ಲಿಂಗದ, ವರ್ಗದ ಭೇದವಿಲ್ಲದಂತೆ ಸಕಲ ಸಜ್ಜನರು, ಸಕಲ ಭಗವದ್ಭಕ್ತರು ಕೂಡ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತದ ರೂಪದಲ್ಲಿ ಸಂಕಲ್ಪ ಪೂರ್ವಕವಾಗಿ ಭಗವಂತನ ಪ್ರೀತಿಗಾಗಿ ಏಕಾದಶಿಯ ಉಪವಾಸವನ್ನು ಮಾಡಿ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಣ, ಪಾಪಗಳನ್ನು ಕಳೆದುಕೊಳ್ಳೋಣ, ರೋಗಗಳನ್ನು ದೂರ ಮಾಡಿಕೊಳ್ಳೋಣ. ಮುಂದೂ ಇದೇ ರೀತಿ ದೇವರ ಕೃಪೆ ಅನುಗ್ರಹ ನಿರಂತರವಾಗಿ ನಮ್ಮ ಮೇಲೆ ಇರಲಿ ಅಂತ ಉತ್ತಮವಾದ ಸಂಕಲ್ಪದಿಂದ ಏಕಾದಶಿಯ ಉಪವಾಸದ ಈ ತಪಸ್ಸನ್ನು ಮುಂದುವರೆಸೋಣ. ಪ್ರಾಚೀನ ಯುಗದಲ್ಲಿ ಹಿಂದಿನ ಋಷಿಗಳು, ಮುನಿಗಳು, ರಾಜರು, ಮಹಾನುಭಾವರು ಆ ಭಗವಂತನ ಅನುಗ್ರಹವನ್ನು ಪಡೆಯುವುದಕ್ಕೆ ದೊಡ್ಡ ದೊಡ್ಡ ತಪಸ್ಸುಗಳನ್ನು ಮಾಡ್ತಾ ಇದ್ರು. ಆ ಯೋಗ್ಯತೆ ನಮಗಿಲ್ಲ. ಈ ಒಂದು ಸಣ್ಣ ತಪಸ್ಸನ್ನಾದರೂ ಮಾಡಿ ಭಗವಂತನ ಅಡಿದಾವರೆಗಳಲ್ಲಿ ಸಮರ್ಪಣೆ ಮಾಡಿ ಪಾಪ ಮುಕ್ತರಾಗಿ, ಪುಣ್ಯವಂತರಾಗಿ, ಭಾಗ್ಯವಂತರಾಗಿ ದೇವರ ಕೃಪೆಯನ್ನ ಪಡೆಯೋಣ. ಜೈ ಶ್ರೀರಾಮ್.